ಒಂಬೈನೂರ ಐವತ್ತೊಂದರಲ್ಲಿ ಗಾಂಧೀಜಿಯವರು ಇರುವುದಿಲ್ಲ, ವಲ್ಲಭಾಯಿ ಪಟೇಲರು ಇರುವುದಿಲ್ಲ. ಈ ಸಂದರ್ಭದಲ್ಲಿ ರಾಷ್ಟ್ರಪತಿಗಳಾದ ರಾಜೇಂದ್ರ ಪ್ರಸಾದ್ ಅವರ ನೇತೃತ್ವದಲ್ಲಿ ಅಲ್ಲಿ ಸೋಮನಾಥ ದೇವಾಲಯದಲ್ಲಿ ಪ್ರಾಣ ಪ್ರತಿಷ್ಠೆ ಆಗ್ತದೆ. ನೆಹರೂರವರು ಪ್ರಧಾನಮಂತ್ರಿಗಳು. ಏನು ನೆಹರು ಅವರು ಗರ್ಭಗುಡಿಯೊಳಕ್ಕೆ ಹೋಗಿದ್ದಾರಾ? ಏನು ಅದರಿಂದ ಚುನಾವಣೆಯ ಬೆನಿಫಿಟನ್ನು ಪಡೀಲಿಕ್ಕೆ ಅಥವಾ ರಾಜಕೀಯ ಲಾಭ ಪಡೀಲಿಕ್ಕೆ ಅವರು ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಿದ್ರೆ ನಿಜವಾದ ಹಿಂದೂ ದ್ರೋಹಿಗಳು ಯಾರು? ನೋಡಿ, ಕಾಂಗ್ರೆಸ್ ಅನ್ನು ಮತ್ತೆ ಮತ್ತೆ ಹಿಂದೂ ವಿರೋಧಿಗಳು ಅಂತ ಪ್ರೊಜೆಕ್ಟ್ ಮಾಡಲಿಕ್ಕೆ, ಬಿಂಬಿಸಲಿಕ್ಕೆ ಬಿ ಜೆ ಪಿಯವರು ಮತ್ತು ಆರ್ ಎಸ್ ಎಸ್ನವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ನಿಜವಾದ ಹಿಂದೂ ವಿರೋಧಿಗಳು ಯಾರು? ನಿಜವಾದ ಹಿಂದೂ ವಿರೋಧಿಗಳು ಯಾರು ಅನ್ನುವುದನ್ನು ಶಂಕರಾಚಾರ್ಯ ಮಠಗಳ ನಾಲ್ಕು ಮಠಗಳಿಗೆ ಸೇರಿದ ಸ್ವಾಮೀಜಿಗಳು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಒಬ್ಬರು ಪುರಿಯ ಶ್ರೀಗಳು, ಇನ್ನೊಂದು ಇನ್ನೊಬ್ಬರು ಉತ್ತರಾಖಂಡದ ಜ್ಯೋತಿರ್ಮಠದ ಶಂಕರಾಚಾರ್ಯ ಅವಿಮುಕ್ತ ಅವಿಮುಕ್ತೇಶ್ವರಾನಂದ ಸ್ವಾಮಿಗಳು. ಇವರಿಬ್ಬರು ಏನು ಹೇಳಿದ್ದಾರೆ? ಅಯೋಧ್ಯೆಯಲ್ಲಿ ಅಪೂರ್ಣ ದೇವಾಲಯದಲ್ಲಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡುವುದು ತಪ್ಪು, ಇದು ಶಾಸ್ತ್ರಕ್ಕೆ ವಿರೋಧ, ಇದು ವಿಧಿವಿಧಾನಗಳಿಗೆ ವಿರೋಧ, ನೀವು ಇದನ್ನು ರಾಜಕೀಯಕ್ಕಾಗಿ ದುರುಪಯೋಗ ಮಾಡ್ತಾ ಇದ್ದೀರಿ, ಗರ್ಭಗುಡಿಯ ಒಳಕ್ಕೆ ಯಾರಿಗೂ ಪ್ರವೇಶ ಇಲ್ಲ. ಯಾರು ಈ ಶಂಕರಾಚಾರ್ಯರು? ಯಾರು ಯಾರು ತನ್ನ ಅತ್ಯಂತ ಎಳೆಯ ವಯಸ್ಸಿನಲ್ಲಿ ನಾಲ್ಕು ವೇದಗಳಿಗೆ ಭಾಷ್ಯವನ್ನು ಬರೆದರು? ಯಾವ ಸನ್ಯಾಸಿ ಇಡೀ ಭಾರತವನ್ನು ಸುತ್ತಿ ಭಾರತದ ನಾಲ್ಕು ಮೂಲೆಗಳಲ್ಲಿ ಮಠಗಳನ್ನು ಸ್ಥಾಪನೆ ಮಾಡಿದರು, ಅಂತಹ ಆದಿಶಂಕರಾಚಾರ್ಯರ ಪೀಠಾಧಿಪತಿಗಳು ಅವರು ಸ್ಥಾಪನೆ ಮಾಡಿದ ಮಠಗಳ ಪೀಠ ಪೀಠಾಧಿಪತಿಗಳು ಇವರು. ಇಡೀ ದೇಶಕ್ಕೆ, ಇಡೀ ದೇಶದ ಹಿಂದೂ ಸಮಾಜಕ್ಕೆ ಇವರೆಲ್ಲರೂ ಕೂಡ ಅವರು ಗುರುಗಳ ಸ್ಥಾನದಲ್ಲಿರುವಂಥವರು. ಇಂತಹ ಶಂಕರಾಚಾರ್ಯರುಗಳೇ ಇವತ್ತು ಏನು ಹೇಳಿದ್ದಾರೆ? ನೀವು ಮಾಡ್ತಾ ಇರುವುದು ತಪ್ಪು ಅಂತ ಹೇಳಿದ್ದಾರೆ. ಶೃಂಗೇರಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಹೋಗುವುದಿಲ್ಲ, ನನ್ನ ಪ್ರತಿನಿಧಿಯನ್ನು ಕಳಿಸ್ತೇನೆ ಅಂತ ಹೇಳಿ ತಮಗಿರುವ ಅಸಮಾಧಾನವನ್ನು ತೋರಿಸಿಕೊಂಡಿದ್ದಾರೆ. ಎಲ್ಲರೂ ಹೇಳಿದ್ದು ಚುನಾವಣೆಗಾಗಿ ನೀವು ಹಸ್ತಕ್ಷೇಪ ಮಾಡ್ತೀರಿ, ಸಾಧು ಸಂತರ, ಅರ್ಚಕರ, ಸನ್ಯಾಸಿಗಳ ಲಭ್ಯತೆ ಇದ್ದು ಅವರನ್ನು ಉಪಯೋಗಿಸದೆ ರಾಜಕಾರಣಿಗಳ ಮೂಲಕ ಇದನ್ನು ಮಾಡಿಸ್ತಾ ಇದ್ದೀರಿ, ಇದು ನಿಮಗೆ ಹಿಂದೂ ಧರ್ಮದ ಮೇಲೆ ನಂಬಿಕೆ ಇಲ್ಲ, ಹಿಂದೂ ವಿಧಿವಿಧಾನಗಳ ಮೇಲೆ ನಂಬಿಕೆ ಇಲ್ಲ, ಇದು ಧರ್ಮದ್ರೋಹ ಆಗ್ತದೆ, ಸಂವಿಧಾನಕ್ಕೆ ಎಸಗುವ ಅಪಚಾರ ಆಗ್ತದೆ ಅಂತ ಇವರು ಹೇಳ್ತಾರೆ. ಹಾಗಿದ್ರೆ ಹಿಂದೂ ವಿರೋಧಿಗಳು ಯಾರು?
ಇನ್ನು ಮೂರನೇ ವಿಷಯ ಏನು ಅಂತ ಹೇಳಿದರೆ ಮಂತ್ರಾಕ್ಷತೆ. ಇವತ್ತು ಪ್ರತಿ ಮನೆಗೆ ಮಂತ್ರಾಕ್ಷತೆಯನ್ನು ವಿತರಿಸ್ತಾ ಇದ್ದಾರೆ ಬಿ ಜೆ ಪಿಯವರು ಮತ್ತು ಸಂಘ ಪರಿವಾರದ ಕಾರ್ಯಕರ್ತರು. ಈ ಮಂತ್ರಾಕ್ಷತೆಯನ್ನು ಮನೆಗೆ ತಕೊಂಡು ಹೋಗಿ ಮನೆಯವರಿಗೆ ಮಂಕುಬೂದಿಯನ್ನು ಎರಚುತ್ತಾ ಇದ್ದಾರೆ. ಒಂದು ಮಂತ್ರಾಕ್ಷತೆ ಅಂದರೆ ಏನು? ಅಕ್ಷತೆ ಅಂದರೆ ಅಕ್ಕಿ, ಮಂತ್ರಪೂರಿತವಾದ ಅಕ್ಕಿ ಅದು ಮಂತ್ರಾಕ್ಷತೆ. ಈ ಮಂತ್ರಾಕ್ಷತೆ ಯಾವುದೇ ಕಾರ್ಯಕ್ರಮದಲ್ಲಿ ಎಲ್ಲಿ ಹುಟ್ಟಿಕೊಳ್ತದೆ? ಅದು ಒಂದು ದೇವಸ್ಥಾನದಲ್ಲಿ ಒಂದು ಮಂತ್ರಾಕ್ಷತೆ ಅಂತಾದರೆ ಅದು ಪೂಜೆಯ ನಂತರ ಹುಟ್ಟಿಕೊಳ್ತದೆ. ದೇವರಿಗೆ ಪೂಜೆ ಮಾಡಿದ ಮೇಲೆ ಮಂತ್ರಾಕ್ಷತೆ ಉತ್ಪತ್ತಿ ಆಗ್ತದೆ. ಮಂತ್ರಾಕ್ಷತೆಯನ್ನು ತಯಾರಿಸ್ತಾರೆ. ಪೂಜೆ ಆಗಬೇಕಾದ್ರೆ ಪ್ರಾಣ ಪ್ರತಿಷ್ಠೆ ಆಗಬೇಕಾಗ್ತದೆ. ಹಾಗಿದ್ರೆ ಪ್ರಾಣ ಪ್ರತಿಷ್ಠೆ ಆಗುವುದಕ್ಕೆ ಮೊದಲೇ ಅಯೋಧ್ಯೆಯ ಮಂತ್ರಾಕ್ಷತೆ ಎಲ್ಲಿಂದ ಬಂತು? ಒಂದು ಪೂಜೆ, ನಾವು ಈಗ ನಮ್ಮ ಮನೆಯಲ್ಲೆಲ್ಲ ಪೂಜೆ ಮಾಡುವಾಗ ಮಂತ್ರಾಕ್ಷತೆ ಇರ್ತದೆ. ಈ ಮಂತ್ರಾಕ್ಷತೆ ಪೂಜೆಯ ನಂತರ ಮಂತ್ರಾಕ್ಷತೆ ಅಂತಲೇ ಒಂದು ಕಾರ್ಯಕ್ರಮ ಇದೆ. ಈ ಮಂತ್ರಾಕ್ಷತೆ ಕಾರ್ಯಕ್ರಮಕ್ಕಾಗಿ ವಿಶೇಷವಾದ ಅಕ್ಕಿಯನ್ನು ರೆಡಿ ಮಾಡಿರ್ತಾರೆ. ಅದಕ್ಕೆ ಒಂದಷ್ಟು ಅರಶಿನವನ್ನು ಮಿಕ್ಸ್ ಮಾಡಿ ರೆಡಿ ಮಾಡಿರ್ತಾರೆ ಬೆಳ್ತಿಗೆ ಅಕ್ಕಿ. ಇದಕ್ಕೆ ಮಂತ್ರದ ಶಕ್ತಿಯನ್ನು ನೀಡಿ ಅದನ್ನು ಮಂತ್ರಾಕ್ಷತೆಯಾಗಿ ಅವರು ವೈದಿಕರುಗಳು ಅದನ್ನು ಬದಲಾಯಿಸಿ ಕೊಡ್ತಾರೆ. ಇದು ನಂಬಿಕೆಗೆ ಸಂಬಂಧಪಟ್ಟ ವಿಷಯ. ಹಾಗಿದ್ರೆ ಮನೆ ಮನೆಗೆ ಮಂತ್ರಾಕ್ಷತೆಯನ್ನು ಹಂಚುತ್ತಾರೆ. ಇದು ಪಕ್ಕಾ ರಾಜಕೀಯ. ಈ ಮಂತ್ರಾಕ್ಷತೆ ಪಕ್ಕಾ ರಾಜಕೀಯ ಅನ್ನುವುದಕ್ಕೆ ಪುತ್ತೂರಿನಲ್ಲಿಯೇ ನಮಗೊಂದು ಉದಾಹರಣೆ, ಬಹಳ ದೊಡ್ಡ ಉದಾಹರಣೆ ಮೊನ್ನೆ ಸಿಕ್ಕಿದೆ. ಏನು, ಮುಂಡೂರಿನಲ್ಲಿ ಒಂದು ಪ್ರಕರಣ ಆಗಿದೆ. ಮುಂಡೂರಿನಲ್ಲಿ ಮಂತ್ರಾಕ್ಷತೆ ಹಂಚೋದು. ಅಲ್ಲಿ ಎರಡು ಎರಡು ಕುಟುಂಬ ಇರ್ತದೆ. ಒಂದು ಸಂತೋಷ್ ಅನ್ನುವರ ಕುಟುಂಬ, ಇನ್ನೊಂದು ಧನಂಜಯ, ಕೇಶವ ಇತ್ಯಾದಿಗಳು, ಇನ್ನೊಂದು ಪಾರ್ಟಿ, ಎರಡು ಪಾರ್ಟಿಗಳು. ಇವರೊಳಗೆ ಜಾಗದ ವ್ಯವಹಾರ, ಅಲ್ಲೊಂದು ತಗಾದೆ, ಇವರೊಳಗೆ ಜಗಳ ಆಗ್ತದೆ. ಒಬ್ಬರ ಮೇಲೆ ಒಬ್ಬರು ಹಲ್ಲೆ ಮಾಡ್ತಾರೆ. ಬಂದವರು ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾರೆ. ತಗೊಳ್ಳಿ, ಇದು ಕಿವಿಗೆ ಬಿದ್ದದ್ದೇ ತಡ. ಪುತ್ತೂರಿನ ಶಾಸಕರು ಮತ್ತೆ ಇನ್ನೊಬ್ರು ಇದ್ದಾರೆ, ಹಾ ಪುತ್ತೂರಿನ ಕ್ಷಮಿಸಿ ಪುತ್ತೂರಿನ ಮಾಜಿ ಶಾಸಕರು ಸಂಜೀವ ಮಠಂದೂರವರು, ಅದ್ರ ಜೊತೆಗೆ ಇನ್ನೊಬ್ರು ಯಾರೋ ಬಿಜೆಪಿ ಇನ್ನೊಬ್ರು ಧುರೀಣರು, ಇವರು ಆಸ್ಪತ್ರೆಗೆ ಓಡ್ತಾರೆ.
ಮಾಜಿ ಶಾಸಕ.
ಹೋಗಿ ಇದನ್ನು ಮಂತ್ರಾಕ್ಷತೆಗೆ ತಳುಕು ಹಾಕ್ತಾರೆ. ಮಂತ್ರಾಕ್ಷತೆಗೆ ತಳುಕು ಹಾಕಿ ಏನು ತಮ್ಮ ಪಕ್ಷದ ಒಳಗೆ ಏನು ಗೊಂದಲ ಇದೆ, ಅವರ ಪಕ್ಷದೊಳಗೆ ಎರಡು ಬಣ ಇದೆ, ಅದು ಒಂದು ಅರ್ಧ ಹೊರಗೆ, ಅದ ಮೊನ್ನೆ ಚುನಾವಣೆಯಲ್ಲಿ ಬಂಡಾಯ ನಿಂತ ಒಂದು ಬಣ. ಈ ಬಣಕ್ಕೂ ಅವರಿಗೆ ಈಗ ರಾಜಿ ಮಾತುಕತೆ ಆಗ್ತಾ ಇದೆ. ಇವರಿಗೆ ರಾಜಿ ಆದರೆ ಒಂದಾದರೆ ತಮ್ಮ ಅಸ್ತಿತ್ವಕ್ಕೆ ಎಲ್ಲಿ ಪೆಟ್ಟು ಬೀಳ್ತದೆ ಅಂತ ಹೇಳಿ ಮಾಜಿ ಶಾಸಕರಿಗೂ ಈ ಬಿಜೆಪಿಯ ಮುಖಂಡರಿಗೂ ತಳಮಳ ಉಂಟಾಗಿದೆ. ಈ ತಳಮಳಕ್ಕಾಗಿ ಅವರು ಬರಬಾರ್ದು ಪಕ್ಷದ ಒಳಗೆ, ಬರುವುದನ್ನು ತಡೀಲಿಕ್ಕೆ ಬೇಕಾಗಿ ಇವರು ಅದಕ್ಕೆ ಅಯೋಧ್ಯೆಯ ಮಂತ್ರಾಕ್ಷತೆಯನ್ನು ಮಧ್ಯಕ್ಕೆ ತರ್ತಾರೆ. ಮಂತ್ರಾಕ್ಷತೆ ಹಂಚುವುದು, ಮಂತ್ರಾಕ್ಷತೆ ಹಂಚುವಾಗ ನಾವು ಅವ ಹಂಚುವುದು, ಇವ ಹಂಚುವುದು, ದೇವಸ್ಥಾನದಲ್ಲಿ ಇಟ್ಟೆವು ಅದನ್ನು ಕದ್ರು, ಏನೋ ಎಲ್ಲ ಆರೋಪಗಳು. ಈ ಆರೋಪಗಳನ್ನು ಮಾಡುವುದರ ಮೂಲಕ ಮಂತ್ರಾಕ್ಷತೆಯನ್ನು ಪುತ್ತೂರಿನ ರಾಜಕೀಯಕ್ಕೆ ಪುತ್ತೂರಿನ ಮಾಜಿ ಶಾಸಕರಾದಂತಹ ಸಂಜೀವ ಮಠಂದೂರವರು ಎಳೆದು ತಂದಿದ್ದಾರೆ.
ಇದು ಅಕ್ಷಮ್ಯವಾದಂತಹ ಅಪರಾಧ. ಈ ಕಾರಣದಿಂದ ಇಡೀ ದೇಶದಲ್ಲಿ ಮಂತ್ರಾಕ್ಷತೆ ಹೆಸರಿನಲ್ಲಿ ಬಿ ಜೆ ಪಿ ರಾಜಕೀಯವನ್ನು ಮಾಡ್ತಾ ಇದೆ ಅಂತ ನಾವು ಸ್ಪಷ್ಟವಾಗಿ ಇದನ್ನು ಕಾಣ್ತಾ ಇದ್ದೇವೆ. ಅದು ಬಿಡುವ, ಈಗ ರಾಮ ಮಂದಿರ ಆಗ್ತಾ ಇದೆ. ರಾಮ ಮಂದಿರ ಆಗ್ತಾ ಇರುವುದು ಇದು ಕಾಂಗ್ರೆಸ್ಸಿಗೆ ಸಂದ ಗೆಲುವು ಅಂತ ನಮಗೆ ಅನ್ನಿಸ್ತದೆ. ಇದು ಸತ್ಯ ಕೂಡ. ಕಾಂಗ್ರೆಸ್ ಏನನ್ನ ಪ್ರತಿಪಾದನೆ ಮಾಡ್ತಾ ಬಂತು ದಶಕಗಳಿಂದ ಅಂತ ನೋಡಿ. ರಾಮ ಮಂದಿರದ ವಿಚಾರ ಇವತ್ತು ನಿನ್ನೆದಲ್ಲ. ಸಾವಿರದ ಒಂಬೈನೂರ ಐವತ್ ಸಾವಿರದ ಎಂಟುನೂರ ಐವತ್ತೈದರಲ್ಲಿ ಅಲ್ಲಿ ವಿವಾದ ಆರಂಭ ಆಗಿದೆ. ಅಲ್ಲಿಯ ಸ್ಥಳ ಇವತ್ತು ನಿನ್ನೆದಲ್ಲ. ಸಾವಿರದ ಒಂಬೈನೂರ ಐವತ್ ಸಾವಿರದ ಎಂಟುನೂರ ಐವತ್ತೈದರಲ್ಲಿ ಅಲ್ಲಿ ವಿವಾದ ಆರಂಭ ಆಗಿದೆ. ಅಲ್ಲಿಯ ಸ್ಥಳೀಯ ಜನ ಈ ವಿವಾದಿತ ಕಟ್ಟಡದಲ್ಲಿ ನಮಗೆ ದೇವಸ್ಥಾನವನ್ನು ಅಲ್ಲಿ ಆಗಬೇಕು ಅಂತೇಳಿ ಒಂದು ಅಲ್ಲಿ ಒಂದು ವಿವಾದ ಉಂಟಾಗ್ತದೆ. ಇದು ಹಿಸ್ಟ್ರಿಯಲ್ಲಿದೆ. ಆಮೇಲೆ ಅದರ ನಂತರ ಬಹಳಷ್ಟು ಸಮಯದ ನಂತರ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಹಿಂದೂ ಮಹಾಸಭಾ ಮತ್ತು ಅಕಾಲಿ ಭಾರತೀಯ ರಾಮಾಯಣ ಮಹಾಸಭಾ ಅನ್ನುವಂಥ ಎರಡು ಸಂಘಟನೆಗಳು ಅಲ್ಲಿ ಕ್ಲೇಮ್ ಮಾಡಲಿಕ್ಕೆ ಹೋಗ್ತಾರೆ. ನಮಗೆ ರಾಮ ಇಲ್ಲಿ ಒಂದು ಮಂದಿರ ಕಟ್ಟಬೇಕು, ಇಲ್ಲಿರುವ ಜಾಗ ಇಲ್ಲಿ ನಮಗೆ ಜಾಗ ಕೊಡಬೇಕು ಅಂತ ಕ್ಲೇಮ್ ಮಾಡ್ತಾರೆ. ಆಗ ನೆಹರು ಅವರು ಅಲ್ಲಿ ಭಾರತದ ಪ್ರಧಾನಮಂತ್ರಿಗಳಾಗ್ತಾರೆ ಆಗಿರ್ತಾರೆ. ನೆಹರು ಅವರು ಆ ಜಾಗವನ್ನು ಸರ್ಕಾರದ ಸ್ವಾಧೀನಕ್ಕೆ ತಕೊಂಡು ಅಲ್ಲಿ ಪೂಜೆ ಮಾಡುವುದಕ್ಕೆ ಹಿಂದೂಗಳಿಗೆ ಅವಕಾಶವನ್ನು ಕೊಡ್ತಾರೆ. ಆಗ ಉತ್ತರ ಪ್ರದೇಶದ ಸುನ್ನಿ ವಕ್ಫ್ ಬೋರ್ಡ್ ಅದು ಕೋರ್ಟಿಗೆ ಹೋಗ್ತದೆ. ಅದರ ಜೊತೆಗೆ ಅಕಾಲಿ ಭಾರತೀಯ ರಾಮಾಯಣ ಮಹಾಸಭಾ ಕೂಡ ಅದರ ವಿರುದ್ಧ ಕೋರ್ಟಲ್ಲಿ ಫೈಟ್ ಮಾಡ್ತದೆ. ಅದೇ ಮತ್ತೆ ಬೆಳೀತಾ ಬರ್ತದೆ. ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಯಾವಾಗ ವಿಶ್ವ ಹಿಂದೂ ಪರಿಷತ್ತು ಸ್ಥಾಪನೆ ಆಯಿತೋ ಆಗ ಇದನ್ನೊಂದು ಆಂದೋಲನವಾಗಿ ವಿಶ್ವ ಹಿಂದೂ ಪರಿಷತ್ತಿನವರು ತಗೊಳ್ತಾರೆ. ಯಾವತ್ತೂ ಕಾಂಗ್ರೆಸ್ ತನ್ನ ಇತಿಹಾಸದಲ್ಲಿ ಯಾವತ್ತೂ ರಾಮ ಮಂದಿರಕ್ಕೆ ವಿರೋಧವನ್ನು ಮಾಡಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ರಾಜೀವ್ ಗಾಂಧಿಯವರು ಆ ಪ್ರದೇಶದ ಅವರ ಅವರು ಪ್ರಧಾನಿಯಾಗಿದ್ದಾಗ ಅಲ್ಲಿ ಅಲ್ಲಿ ಹಾಕಿದಂಥ ಬೀಗವನ್ನು ತೆರೆದು ಅಲ್ಲಿ ಪೂಜೆಗೆ ಮತ್ತೊಮ್ಮೆ ಅವಕಾಶವನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಅಲ್ಲಿ ಶಿಲಾನ್ಯಾಸ ಮಾಡಲಿಕ್ಕೆ ರಾಜೀವ್ ಗಾಂಧಿಯವರು ಅವಕಾಶವನ್ನು ಕೊಡ್ತಾರೆ. ಆದರೆ ಯಾವಾಗ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತನೇ ಇಸುವಿಯಲ್ಲಿ ಮಂಡಲ ಆಯೋಗದ ವರದಿಯನ್ನು ವಿ ಪಿ ಸಿಂಗ್ ಅವರು ಮಂಡನೆಯನ್ನು ಮಾಡ್ತಾರೋ ಆಗ ತಮ್ಮ ಅಸ್ತಿತ್ವಕ್ಕೆ ಪೆಟ್ಟು ಬೀಳ್ತದೆ ಅಂತೇಳಿ ಅಡ್ವಾಣಿಯವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ರಾಮ ರಥಯಾತ್ರೆಯನ್ನು ಮಾಡ್ತಾರೆ.
ಮಸೀದಿ ಧ್ವಂಸ ಆಗ್ತದೆ. ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಮಸೀದಿ ಧ್ವಂಸ ಆಗ್ತದೆ. ಈ ಎಲ್ಲ ಪ್ರಕರಣಗಳಲ್ಲಿ ಅಡ್ವಾಣಿಯವರ ರಥಯಾತ್ರೆ, ಈ ಸಂದರ್ಭದಲ್ಲಿ ಉಂಟಾದ ಗಲಾಟೆ, ಆಗ ಉಂಟಾದಂತಹ ಕೋಮು ಗಲಭೆಗಳು, ಅದರ ನಂತರ ಮಂದಿರ ಏನು ಧ್ವಂಸ ಆಯಿತು, ಇದು ಮಸೀದಿ ಏನು ಧ್ವಂಸ ಆಯಿತು, ಅದರ ನಂತರ ಇಡೀ ದೇಶದಲ್ಲಿ ಆದಂತಹ ಗಲಭೆಗಳಲ್ಲಿ ಎರಡು ಸಾವಿರಕ್ಕೂ ಮಿಕ್ಕಿ ಜನ ಪ್ರಾಣವನ್ನು ತೆರ್ತಾರೆ. ಕಾಂಗ್ರೆಸ್ ಪಕ್ಷ ಪ್ರತಿಪಾದನೆ ಮಾಡ್ತಾ ಬಂದದ್ದು ಏನು ಅಂತ ಹೇಳಿದರೆ, ಸಂಘರ್ಷದಿಂದ ಇಲ್ಲಿ ಮಂದಿರ ಆಗಬಾರದು, ಇದು ಪ್ರೀತಿಯ ಮಂದಿರ ಆಗಬೇಕು. ಕಾಂಗ್ರೆಸ್ ಪಕ್ಷದ ನಿಲುವು ಏನಿತ್ತು ಅಂತ ಹೇಳಿದರೆ, ಇದು ಸಂಧಾನ ಅಥವಾ ನ್ಯಾಯಾಲಯದ ಮುಖಾಂತರವೇ ಇಲ್ಲಿ ದೇವಾಲಯ ಆಗಬೇಕು. ಹಿಂಸಾಚಾರದಿಂದ, ಕೋಮು ವೈಷಮ್ಯದಿಂದ ಜನ ಸಾಯುವುದಕ್ಕೆ ಕಾರಣವಾಗಿ ಇಲ್ಲಿ ದೇವಾಲಯ ಆ ಆಗುವ ಈ ಪ್ರಕ್ರಿಯೆಗೆ, ಈ ಗಲಾಟೆಗೆ ನಮ್ಮ ವಿರೋಧ ಇದೆ ಅನ್ನುವುದನ್ನು ನಾವು ಯಾವತ್ತೂ ಸ್ಥಾಪನೆ ಮಾಡ್ತಲೇ ಬಂದಿದ್ದೇವೆ. ಇನ್ನು ಮುಂದಕ್ಕೂ ಅದನ್ನೇ ನಾವು ಸ್ಥಾಪನೆ ಮಾಡ್ತೇವೆ. ಆದರೆ ಸಂಧಾನದಿಂದ ಅಥವಾ ನ್ಯಾಯಾಲಯದ ಆದೇಶದ ಮೂಲಕ ರಾಮ ಮಂದಿರ ಆಗಬೇಕು ಅನ್ನುವುದೇ ಕಾಂಗ್ರೆಸ್ಸಿನ ನಿಲುವಾಗಿತ್ತು. ಈಗ ನ್ಯಾಯಾಲಯದ ಆದೇಶದಂತೆಯೇ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಅಯೋಧ್ಯೆಯಲ್ಲಿ ಇವತ್ತು ರಾಮ ಮಂದಿರ ನಿರ್ಮಾಣ ಆಗುವುದಿದ್ದರೆ ಅದರ ಹಿಂದೆ ಇರುವಂತಹ ಒಂದು ಶಕ್ತಿ ಅದು ನ್ಯಾಯಾಲಯ ನ್ಯಾಯಾಲಯ. ಅದರ ಸಂಪೂರ್ಣ ಕೀರ್ತಿ ಅದು ನ್ಯಾಯಾಲಯಕ್ಕೆ ಹೊರ ಹೋಗಬೇಕಲ್ಲದೆ ಆಡಳಿತ ಮಾಡುತ್ತಿರುವ ಯಾವುದೇ ಪಕ್ಷಕ್ಕಾಗಲಿ, ವಿರೋಧ ಪಕ್ಷಕ್ಕಾಗಲಿ, ಯಾವುದೇ ಸಂಘ ಸಂಸ್ಥೆಗಳಿಗಾಗಲಿ ಯಾರಿಗೂ ಇಲ್ಲ. ಅದರ ಸಂಪೂರ್ಣ ಕೀರ್ತಿ ನ್ಯಾಯಾಲಯಕ್ಕೆ ಸಲ್ತದೆ. ಮತ್ತು ಅದನ್ನು ಸ್ಥಾಪಿಸುತ್ತಾ ಬಂದಂತಹ, ಈ ವಾದವನ್ನು ಸ್ಥಾಪಿಸುತ್ತಾ ಬಂದಂತಹ ಕಾಂಗ್ರೆಸ್ ಪಕ್ಷಕ್ಕೆ ಅದರ ಕೀರ್ತಿ ಹೋಗ್ತದೆ. ಆದ್ದರಿಂದ ಬಿ ಜೆ ಪಿಯವರು ಇನ್ನಾದರೂ ಈ ಎಲ್ಲ ಹಿಂದೂ ವಿರೋಧಿ, ದೇಶ ವಿರೋಧಿ, ಜನವಿರೋಧಿ ಚಟುವಟಿಕೆಗಳನ್ನು ನಿಲ್ಲಿಸಿ ದೇಶಕ್ಕೆ, ಜನರಿಗೆ, ಹಿಂದೂ ಧರ್ಮಕ್ಕೆ ಒಳ್ಳೆಯದಾಗುವಂಥ ಕೆಲಸದಲ್ಲಿ ಅವರು ನಿರತರಾಗಬೇಕು ಅಂತ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೇನೆ ಅವರಿಗೆ. ಧನ್ಯವಾದ.